ಸುದ್ದಿ ಬರ್ತಾ ಇರುವಂತದ್ದು. ಇವತ್ತು ವಿಜಯೇಂದ್ರ ಅವರ ಹುಟ್ಟು ಹಬ್ಬ. ಈ ಸಂದರ್ಭದಲ್ಲೇ ಅಮಿತ್ ಶಾ ಅವರು ಹುಟ್ಟು ಹಬ್ಬಕ್ಕೆ ಕರೆ ಮಾಡಿದ್ರು. ಸೊ ಆ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಯನ್ನ ತಿಳಿಸಿದ್ದಾರಂತೆ.
ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದಾವೆ, ಯಾವ ರೀತಿ ಹೋರಾಟ ನಡೀತಾ ಇದೆ, ಯಾವ ಸ್ವರೂಪಕ್ಕೆ ಪಡೆದು I mean ಸ್ವರೂಪಕ್ಕೆ ಹೋಗ್ಬೋದು ಆ ಒಂದು ಹೋರಾಟ, ಅದ್ರ ಬಗ್ಗೆ ಕೂಡ ಅಮಿತ್ ಶಾ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ ಆಗಿದೆ.
ಹ್ಮ್
ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಈ ಸಿಎಂ ಕುರ್ಚಿ ಪಾಲಿಟಿಕ್ಸ್ ಕೂಡ ಜೋರಾಗ್ತಾ ಇದೆ. ಇವತ್ತು ಸಿಎಂ ಏನಂತಂದ್ರೆ D C M D K Shivakumar ಅವರು ದೆಹಲಿ ಪ್ರವಾಸವನ್ನ ಕೂಡ ಕೈಗೊಂಡಿದ್ದಾರೆ.
ಹ್ಮ್
ಏನಾಗುತ್ತೆ, ಯಾವ ರೀತಿ ಚರ್ಚೆ ಮಾಡ್ತಾರೆ? ಸೊ ನಾಳೆ ಹೈಕಮಾಂಡ್ ನಾಯಕರನ್ನ ಕೂಡ ಭೇಟಿ ಆಗ್ತಿದ್ದಾರೆ. ಎಸ್, ಜೊತೆ ಜೊತೆಗೆ ನವೆಂಬರ್ ಹತ್ತೊಂಬತ್ತಕ್ಕೆ ರಾಜ್ಯಕ್ಕೆ ರಾಹುಲ್ ಗಾಂಧಿ ಅವರು ಕೂಡ ಆಗಮಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸಮಾವೇಶವನ್ನ ನಡೆಸಬೇಕು ಅನ್ನುವಂತಹ ಚರ್ಚೆ ಮಾಡ್ತಿದ್ದಾರೆ. ಅದಕ್ಕೆ ಬೇಕಾದಂತಹ ಸಿದ್ಧತೆಗಳು ಕೂಡ ನಡೀತಾ ಇರುವಂತದ್ದು. ಹಾಗೆ ಯಾವ ರೀತಿ ಸಿದ್ದರಾಮಯ್ಯ ಪರವಾಗಿ ರಣಕಹಳೆಯನ್ನ ಮೊಳಗಿಸ್ತಾರೆ ಈ ಬಾರಿ ಸಿದ್ದರಾಮಯ್ಯ ಬಣದವರು ಅನ್ನುವಂಥದ್ದೇ ನಿಜಕ್ಕೂ ಕುತೂಹಲಕಾರಿ ಸಂಗತಿ ಅಂತ ಹೇಳ್ಬೋದು.
ಎಸ್, ಇನ್ನೊಂದ್ ಕಡೆ ನೋಡಿ, ಪೆಟ್ರೋಲ್ ಸುರ್ಕೊಂಡು ಆತ್ಮಹತ್ಯೆಗೆ ಯತ್ನ, ಅಧಿಕಾರಿಗಳು ಸ್ಪಂದಿಸಲಿಲ್ಲ ಅನ್ನುವಂತಹ ಆರೋಪ ಕೂಡ ಕೇಳಿ ಬಂದಿದೆ. ಫಲಕಾರಿಯಾಗದೆ ರೈತರೊಬ್ಬರು ಕೊನೆಯುಸಿರನ್ನ ಎಳೆದಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಈ ಕ್ಷಣದ ಹೆಡ್ಲೈನ್ಸ್ ಅನ್ನ ನೋಡೋಣ. ಬೆಳಗಾವಿಯಲ್ಲಿ ಆರದ ರೈತರ ರೋಷಾವೇಶ, ಏಳನೇ ದಿನವೂ ಅಹೋರಾತ್ರಿ ಧರಣಿ. ಬಾಗಲಕೋಟೆ ನಿಪ್ಪಾಣಿ ಹೆದ್ದಾರಿ ಬಂದ್ ಬಂದ್. ಬಿವೈ ವಿಜಯೇಂದ್ರಗೆ ಅಮಿತ್ ಶಾ ಕರೆ, ಕಬ್ಬು ಬೆಳೆಗಾರರ ಹೋರಾಟದ ಬಗ್ಗೆ ಮಾಹಿತಿ ಪಡೆದ ಶಾ, ಹುಟ್ಟುಹಬ್ಬಕ್ಕೂ ಶುಭಾಶಯಗಳ ಮಹಾಪೂರ. ಕಾಂಗ್ರೆಸ್ನಲ್ಲಿ ಜೋರಾದ ಸಿಎಂ ಕುರ್ಚಿ ಪಾಲಿಟಿಕ್ಸ್. ಇವತ್ತು ಸಂಜೆ ದೆಹಲಿಗೆ ಡಿಸಿಎಂ ಡಿಕೆಶಿ ಭೇಟಿ, ನಾಳೆ ಹೈಕಮಾಂಡ್ ನಾಯಕರ ಜೊತೆ ಚರ್ಚೆಯಂತೆ. ನವೆಂಬರ್ ಹತ್ತೊಂಬತ್ತಕ್ಕೆ ರಾಜ್ಯಕ್ಕೆ ರಾಹುಲ್ ಗಾಂಧಿ ಸಮಾವೇಶ ಆಯೋಜನೆಗೆ ಶೋಷಿತ ವರ್ಗಗಳ ಒಕ್ಕೂಟ ಸಿದ್ಧತೆ. ಸಿದ್ದು ಪರ ರಣ ಕಹಳೆ ಮೊಳಗಿಸುವುದಕ್ಕೆ ಪ್ಲಾನ್. ಪೆಟ್ರೋಲ್ ಸುರ್ಕೊಂಡು ಆತ್ಮಹತ್ಯೆಗೆ ಯತ್ನ, ಅಧಿಕಾರಿಗಳು ಸ್ಪಂದಿಸಿಲ್ಲ ಅಂತ ಆರೋಪ. ಚಿಕಿತ್ಸೆ ಫಲಕಾರಿಯಾಗದೆ ರೈತ ಕೊನೆಯುಸಿರು. ಎಸ್, ಬಾಗಲಕೋಟೆ ಕ್ಷೇತ್ರದ ಶಾಸಕ ಎಚ್ ವೈ ಮೇಟಿ ಎಪ್ಪತ್ತೊಂಬತ್ತು ನಿನ್ನೆಯಷ್ಟೇ ನಿಧನರಾಗಿದ್ದಾರೆ. ಹೌದು, ಮೊರಾರ್ಜಿ ಶಾಲಾ ಮಕ್ಕಳಿಂದ ಅಂತಿಮ ದರ್ಶನ ಕೂಡ ಪಡೆಯಲಾಗ್ತಾ ಇದೆ. ಮೇಟಿ ಪಾರ್ಥಿವ ಶರೀರಕ್ಕೆ ಕೈ ಮುಗಿದು ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ. ಗೌರವ ವಂದನೆ ಸಲ್ಲಿಸಿದ್ದಾರೆ ನೂರಾರು ವಿದ್ಯಾರ್ಥಿಗಳು. ಮೊರಾರ್ಜಿ ಎಸ್ಸಿ ಎಸ್ಟಿ ವಸತಿ ಶಾಲೆಯ ವಿದ್ಯಾರ್ಥಿಗಳಿಂದ ಅಂತಿಮ ನಮನ ಸಲ್ಲಿಸಲಾಗಿದೆ.
ಎಸ್ ನೋಡಿ, ಬಾಗಲಕೋಟೆ ಕ್ಷೇತ್ರದ ಶಾಸಕ ಎಚ್ ವೈ ಮೇಟಿ ಎಪ್ಪತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು ಅವರಿಗೆ. ಶ್ವಾಸಕೋಶ ಸಮಸ್ಯೆಯಿಂದ ಕೂಡ ಅವರು ಬಳಲ್ತಾ ಇದ್ರು. ಅವರನ್ನ ಬೆಂಗಳೂರಿನ ಅಪೋಲೋ ಹಾಸ್ಪಿಟಲ್ ಅಲ್ಲೂ ಕೂಡ ದಾಖಲಿಸಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಅಷ್ಟೇ ಕೊನೆ ಉಸಿರೆಳೆದಿದ್ದಾರೆ. ಗಣ್ಯಾತಿ ಗಣ್ಯರು ಕೂಡ ಸಂತಾಪವನ್ನ ವ್ಯಕ್ತಪಡಿಸಿದ್ರು. ಆಮೇಲೆ ಅವರ
ಪಾರ್ಥಿವ ಶರೀರವನ್ನು
ಶರೀರವನ್ನ ಅವರ ಹುಟ್ಟೂರಿಗೂ ಕೂಡ ಶಿಫ್ಟ್ ಮಾಡಲಾಯಿತು. ಈಗಾಗಲೇ ಮೊರಾರ್ಜಿ ಶಾಲಾ ಮಕ್ಕಳಿಂದ ಅಂತಿಮ ದರ್ಶನವನ್ನ ಪಡೆದುಕೊಳ್ಳಲಾಗಿದೆ. ಮೇಟಿ ಪಾರ್ಥಿವ ಶರೀರಕ್ಕೆ ಕೈ ಮುಗಿದು ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ. ಗೌರವ ವಂದನೆ ಸಲ್ಲಿಸಿದ್ದಾರೆ ನೂರಾರು ವಿದ್ಯಾರ್ಥಿಗಳು. ನೋಡಿ, ಮೊರಾರ್ಜಿ ದೇಸಾಯಿ ಶಾಲೆಯ ಮಕ್ಕಳು ಬಂದಿದ್ದಾರೆ. ಮೊರಾರ್ಜಿ ಎಸ್ಸಿ ಎಸ್ಟಿ ವಸತಿ ಶಾಲೆಯ ವಿದ್ಯಾರ್ಥಿಗಳಿಂದ ಅಂತಿಮ ನಮನವನ್ನ ಕೂಡ ಸಲ್ಲಿಸಲಾಗಿರುವಂತದ್ದು.
ಸೊ ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ನಿಜಕ್ಕೂ ಕೂಡ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ಸಾಕಷ್ಟು ದಿನಗಳಿಂದಲೂ ಕೂಡ ಆರೋಗ್ಯ ಸಮಸ್ಯೆಯನ್ನ ಎದುರಿಸ್ತಾ ಇದ್ರು ಎಚ್ ವೈ ಮೇಟಿ ಅವರು.
ಎಸ್, ಇತ್ತೀಚೆಗಷ್ಟೇ ಗುರುವಾರ ಸಿಎಂ ಸಿದ್ದರಾಮಯ್ಯ ಅವರು ಹೋಗಿ ನೋಡ್ಕೊಂಡು ಬಂದಿದ್ರು.
ಹ್ಮ್
ಆರೋಗ್ಯವಾಗ್ತಾರೆ, ಬೇಗ ಗುಣಮುಖರಾಗ್ತಾರೆ ಅಂತ ಹೇಳಿ ಕೂಡ ಹೇಳಿದ್ರು.
ಹ್ಮ್ ಗುಣಮುಖರಾಗ್ತಾರೆ.
ಆದ್ರೆ ಇದನ್ನ ನಾವು ಊಹಿಸೋಕ್ ಆಗ್ತಾ ಇಲ್ಲ ಅಂತ ಕೂಡ ನಿನ್ನೆ ಅಷ್ಟೇ ಬೇಜಾರಲ್ಲೂ ಕೂಡ ಮಾತನಾಡಿದ್ರು ಸಿಎಂ ಸಿದ್ದರಾಮಯ್ಯ ಅವರು.
ಈಗಾಗಲೇ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿದೆ. ಎಚ್ ವೈ ಮೇಟಿ ಅವರ ಕಾರ್ಯಗಳನ್ನ, ಅವರು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳನ್ನ ಈಗಾಗಲೇ ಜನರು ಕೂಡ ಒಂದು ಕಡೆ ಕೊಂಡಾಡ್ತಿದ್ದಾರೆ. ಇಂತಹ ಜನನಾಯಕನನ್ನ ನಾವು ಕಳ್ಕೊಂಡ್ವಲ್ಲಪ್ಪ ಅಂತ ಜನರು ಈಗ ದುಃಖತಪ್ತರಾಗಿದ್ದಾರೆ. ಅಷ್ಟೇ ಅಲ್ಲದೆ ನೋಡಿ, ಏನು ಬಾಗಲಕೋಟೆ ಕ್ಷೇತ್ರದ ಶಾಸಕರಾಗಿರುವಂತಹ ಎಚ್ ವೈ ಮೇಟಿ ಅವರನ್ನ ಕೊನೆ ಬಾರಿ ನೋಡ್ಬೇಕು, ಕಣ್ತುಂಬಿಕೊಳ್ಬೇಕು ಅಂತ ಮೊರಾರ್ಜಿ ಶಾಲಾ ಮಕ್ಕಳು ಕೂಡ ಅಂತಿಮ ದರ್ಶನವನ್ನ ಪಡ್ಕೊಳ್ತಿದ್ದಾರೆ.
ಎಸ್, ಅವರ ಅಭಿಮಾನಿಗಳ ಬಳಗ ಆಗಿರ್ಬೋದು, ಅವರ ಕಾರ್ಯಕರ್ತರು, ಅವ್ರ ಜೊತೆಗಿದ್ದಂತಹ ಕಾರ್ಯಕರ್ತರು ಅವರೆಲ್ಲರೂ ಕೂಡ ಆಗಮಿಸ್ತಿದ್ದಾರೆ. ಆ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನ ಕೂಡ ಪಡೆದುಕೊಳ್ತಿದ್ದಾರೆ.
ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಈಗಾಗಲೇ ಒಂದು ಕಡೆ ಬಾಗಲಕೋಟೆಯಾದ್ಯಂತ ಮುಗಿಲು ಮುಟ್ಟಿದೆ ಆ ಕ್ರಂದನ. ಎಚ್ ವೈ ಮೇಟಿ ಅವರನ್ನ ಕಳ್ಕೊಂಡು ಎಲ್ಲರೂ ಕೂಡ ಬಡವಾಗಿದ್ದಾರೆ. ಇಂತಹ ಜನನಾಯಕನನ್ನ, ಇಂತಹ ಅಭಿವೃದ್ಧಿಯ ಹರಿಕಾರನನ್ನ ಕಳ್ಕೊಂಡ್ವಲ್ಲ ಅಂತ ಇಡೀ ಊರಿಗೆ ಊರೇ ಸಂತಾಪವನ್ನ ಸೂಚಿಸ್ತಾ ಇರುವಂತದ್ದು. ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ, ನಿಜಕ್ಕೂ ಕೂಡ ಕಣ್ತುಂಬಿ ಬರ್ತಾ ಇದೆ. ಎಷ್ಟೋ ಜನರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿದ್ದಂತಹ ಎಚ್ ವೈ ಮೇಟಿ ಅವರು ಇನ್ನಿಲ್ಲ ಅನ್ನೋದು ಅರಗಿಸಿಕೊಳ್ಳುವುದಕ್ಕೂ ಕೂಡ ಸಾಧ್ಯವಾಗ್ತಿಲ್ಲ.
ಎಸ್ ಚಂದ್ರಕಲಾ, ಹಾಗೆ ಇನ್ನಿಲ್ಲದ ಏನಪ್ಪಾ ಅಂತಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಅವರು ಕಾಳಜಿನ ವಹಿಸಿದ್ರು.
ಹೌದು,
ಏನೇ ಪ್ರಾಬ್ಲಮ್ಸ್ ಆದ್ರೂ ಕೂಡ ಧ್ವನಿಯನ್ನ ಎತ್ತಾ ಇದ್ರು.
ಹ್ಮ್ ಹ್ಮ್
ಆದ್ರೆ ಇವರನ್ನ ಕಳ್ಕೊಂಡು ನಮ್ಗೆ ನಿಜಕ್ಕೂ ಕಣ್ಣೀರ್ ಹಾಕುವಂತಹ ಪರಿಸ್ಥಿತಿ.
ಹೌದು. ಸೊ ಕೊನೆಯದಾಗಿ ಹೇಳ್ಬೇಕಂತಂದ್ರೆ ಈಗಾಗಲೇ ಎಚ್ ವೈ ಮೇಟಿ ಅವರನ್ನ ಕಳ್ಕೊಂಡಿದ್ದೀವಿ. ಅಭಿವೃದ್ಧಿಯ ಹರಿಕಾರ ಅಂತಾನೆ ಹೇಳ್ಬೋದು. ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಇನ್ನಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು ಅನ್ನುವಂಥ ಇಚ್ಛೆಯನ್ನ ಹೊಂದಿದ್ರು ಹಾಲಿ ಶಾಸಕರು. ಆದ್ರೆ ವಿಧಿಯಾಟವೇ ಬೇರೆ ಆಗಿತ್ತು. ನಿನ್ನೆಯಷ್ಟೇ ಕೊನೆಯುಸಿರನ್ನ ಎಳೆದಿದ್ದಾರೆ ಎಚ್ ವೈ ಮೇಟಿ ಅವರು. ಈಗಾಗಲೇ ಅಂತ್ಯ ಸಂಸ್ಕಾರಕ್ಕೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನೇನು ಕೆಲವೇ ಕೆಲವು ಗಂಟೆಗಳಲ್ಲಿ ಅಂತಿಮ ವಿಧಿ ವಿಧಾನವೂ ಕೂಡ ನೆರವೇರಲಿದೆ.
ರೈತರ ಕಬ್ಬಿನ ಕಿಚ್ಚು. ಎಸ್, ಕಬ್ಬು ಬೆಲೆ ದರ ನಿಗದಿಗೆ ಮುಂದುವರೆದಿದೆ ಹೋರಾಟ. ಹುಕ್ಕೇರಿ ಪಟ್ಟಣದಾದ್ಯಂತ ಬಂದ್ಗೆ ಕರೆಯನ್ನ ಕೊಟ್ಟಿದೆ ರೈತ ಸಂಘಟನೆಗಳು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣ ಧಗ ಧಗಸ್ತಾ ಇದೆ. ಹುಕ್ಕೇರಿ ಪಟ್ಟಣ ಬಂದ್ ಮಾಡಿ ಪ್ರತಿಭಟನೆ ನಡೆಸಲಿದ್ದಾರೆ ರೈತರು. ಪ್ರತಿಭಟನೆ ಸಂದರ್ಭದಲ್ಲಿ ಬಂದ್ ಆಗಲಿದೆ ಹುಕ್ಕೇರಿಯ ಪಟ್ಟಣ. ಹುಕ್ಕೇರಿ ಪಟ್ಟಣ ಬಂದ್ಗೆ ವಕೀಲರು ಕೂಡ ಬೆಂಬಲವನ್ನ ಸೂಚಿಸಿದ್ದಾರೆ. ಅಥಣಿ, ಹುಕ್ಕೇರಿ, ಚಿಕ್ಕೋಡಿಯಲ್ಲಿ ರೈತರ ಅಹೋರಾತ್ರಿ ಧರಣಿ ಪೀಕ್ ಲೆವೆಲ್ಗೆ ಹೋಗ್ಬಿಟ್ಟಿದೆ. ಹೆದ್ದಾರಿ ಬಂದ್ ಮಾಡಿ ರಸ್ತೆ ಮಧ್ಯೆ ಧರಣಿಗೆ ಕುಳಿತಿದ್ದಾರೆ ರೈತರು. ಎರಡನೇ ದಿನವೂ ಕೂಡ ಅಥಣಿ ಪಟ್ಟಣ ಬಂದ್ ಆಗಿದೆ. ಇವತ್ತು ಕೂಡ ಹುಕ್ಕೇರಿ ಪಟ್ಟಣ ಬಹುತೇಕ ಬಂದ್ ಆಗುವ ಸಾಧ್ಯತೆ ಹೆಚ್ಚಿರುವಂತದ್ದು. ಅಂಗಡಿ ಮುಂಗಟ್ಟುಗಳಿಗೆ ಬೀಗ ಜಡಿದು ಎಲ್ಲರೂ ಕೂಡ ಪ್ರೊಟೆಸ್ಟ್ ಅನ್ನ ಮಾಡ್ತಿದ್ದಾರೆ. ಪ್ರೊಟೆಸ್ಟ್ಗೆ ಎಲ್ಲರೂ ಕೂಡ ಸಹಕರಿಸುತ್ತಿದ್ದಾರೆ. ಚಿಕ್ಕೋಡಿಯಲ್ಲಿ ಬಸವ ವೃತ್ತದಲ್ಲಿ ಮುಂದುವರೆದಿದೆ ರೈತರ ಧರಣಿ. ಹುಕ್ಕೇರಿ ಪಟ್ಟಣದ ಕೋರ್ಟ್ ವೃತ್ತದಲ್ಲಿ ಮುಂದುವರೆದಿದೆ ರೈತರ ಕಿಚ್ಚು. ಎಸ್, ಇದು ಆಕ್ಚುಲ್ ಆಗಿ ಹೇಳ್ಬೇಕಂತಂದ್ರೆ ಕಬ್ಬು ದರ ನಿಗದಿ ಆಗ್ಲೇಬೇಕು, ಬೆಳೆದಿರುವಂತ ಬೆಳೆಗೆ ನಿಗದಿತ ಬೆಲೆ ಕೊಡ್ಲೇಬೇಕು ಅಂತ ರೈತರು ದುಂಬಾಲನ್ನ ಬಿದ್ದಿರುವಂತದ್ದು. ಬರೋಬ್ಬರಿ ಮೂರ್ ಸಾವಿರದ ಐನೂರು ರೂಪಾಯಿ ನಮಗೆ ಬೆಲೆ ನಿಗದಿ ಮಾಡಿ, ಈಗ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀರಪ್ಪ, ನಮಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಆಗ್ತಾ ಇಲ್ಲ, ನಮಗೆ ಮೂರುವರೆ ಸಾವಿರ ರೂಪಾಯಿ ಕೊಡಿ ಕೊಡಿ ಅಂತ ಕೇಳ್ತಿದ್ದಾರೆ.
Just three hundred rupees ಕೊಟ್ಬಿಟ್ರೆ ಏನಾಗುತ್ತೆ ಅಂತ ಹೇಳಿ.
ಆದ್ರೆ ರಾಜ್ಯ ಸರ್ಕಾರದ ನಾಯಕರಾಗಿರ್ಬೋದು, ಕೇಂದ್ರ ಸರ್ಕಾರದ ನಾಯಕರಾಗಿರ್ಬೋದು, ಯಾರು ಕೂಡ ಕ್ಯಾರೆ ಅಂತಿಲ್ಲ. ಅದೇ ಮಹಾರಾಷ್ಟ್ರಕ್ಕೆ ಮೂರ್ ಸಾವಿರದ ಆರ್ನೂರು ರೂಪಾಯಿ ನಿಗದಿ ಮಾಡಿದ್ದೀರಿ, ಯಾಕೆ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಮಲತಾಯಿ ಧೋರಣೆಯನ್ನ ಮಾಡ್ತಾ ಇದ್ದೀರಾ? ರೈತರು ಪ್ರಶ್ನೆಯನ್ನ ಮಾಡಿದ್ರೆ ಯಾರೊಬ್ರು ಕೂಡ ಕಿವಿಗೆ ಹಾಕೊಳ್ತಾ ಇಲ್ಲ. ಮಹಾರಾಷ್ಟ್ರಕ್ಕೆ ಒಂದು ಕಡೆ ಒಂದು ಬೆಲೆ, ಕರ್ನಾಟಕಕ್ಕೆ ಮತ್ತೊಂದು ಬೆಲೆ, ಯಾಕೆ ಹಿಂಗೆ ಮಾಡ್ಬೇಕು? ರೈತರು ಅದನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಅವ್ರಿಗೇನ್ ಕೊಟ್ಟಿದ್ದೀರಿ, ನಮಗೂ ಅದನ್ನೇ ಕೊಡಿ, ನಾವು ಕೂಡ ರೈತರೇ, ನಾವು ಕೂಡ ಅನ್ನದಾತರೇ, ಅವ್ರಿಗೊಂಥರ.
ಕಬ್ಬು ಬೆಳೆಗಾರರ ಪ್ರತಿಭಟನೆ, ಶಾಂತಿಯುತ ಪ್ರತಿಭಟನೆ ಆಕ್ರೋಶದ ಜ್ವಾಲೆ ಧಗಧಗಿಸ್ತಾ ಇದೆ. ಎರಡನೇ ದಿನವೂ ಕೂಡ ಜತ್ತ ಜಾಂಬೋಟಿ ರಾಷ್ಟ್ರೀಯ ಹೆದ್ದಾರಿ ಸಂಪರ್ಕವನ್ನ ಕಡಿತಗೊಳಿಸಲಾಗಿದೆ. ದರೂರ ಮತ್ತು ಹಲ್ಯಾಳ ನಡುವೆ ಕೃಷ್ಣಾ ನದಿ ಸೇತುವೆ ಮೇಲೆ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಪ್ರಮುಖ ರಸ್ತೆಗಳನ್ನ ಬಂದ್ ಮಾಡಿದ್ದಾರೆ ರೈತರು. ರಸ್ತೆ ರಸ್ತೆ ಬಂದ್ ಹಿನ್ನೆಲೆ ವಾಹನ ಸವಾರರಿಗೆ ಭಾರಿ ಸಂಕಷ್ಟ ಎದುರಾಗಿದೆ. ಗಂಡ ಹೆಂಡತಿ ನಡುವೆ ಕೂಸು ಬಡವಾಯಿತು ಅನ್ನೋ ರೀತಿ ರೈತರು ಹಾಗೆ ಸರ್ಕಾರದ ನಡುವೆ ಈತ ವಾಹನ ಸವಾರರು ಪರದಾಡಬೇಕಾದಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ರೈತರು ಕೆಲಸ ಕಾರ್ಯಗಳನ್ನ ಬಿಟ್ಟು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ರೈತರು ಬೆಂಬಲ ಬೆಲೆ ನಿಗದಿ ಮಾಡಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಏಳನೇ ದಿನವೂ ಕೂಡ ಇತ್ತ ಬೆಳಗಾವಿಯಲ್ಲಿ ಪ್ರತಿಭಟನೆ ಮುಂದುವರೆದ್ರೆ ಇತ್ತ ಅಥಣಿಯಲ್ಲಿ ಎರಡನೇ ದಿನದ ಪ್ರತಿಭಟನೆಯ ಕಾವು ಹೆಚ್ಚಾಗಿದೆ. ಕಬ್ಬು ಬೆಳೆಗಾರರ ಪ್ರತಿಭಟನೆ ರಾಜ್ಯವ್ಯಾಪಿ ವ್ಯಾಪಿಸಿದೆ. ಶಾಂತಿಯುತ ಪ್ರತಿಭಟನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಎಸ್
ಆದ್ರೆ ಯಾರೊಬ್ರು ಕೂಡ ಕೇಳ್ತಾ ಇಲ್ಲ. ಸಾವಿರಾರು ಪ್ರತಿಭಟನಾಕಾರರು ನಿರತರಾಗಿದ್ದಾರೆ.
ಎಸ್ ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿದ್ದಾರೆ. ಆ ಬಿಸಿಲಲ್ಲಿ ಕುತ್ಕೊಂಡು ರೈತರು ಹೋರಾಟ ಮಾಡ್ತಿದ್ದಾರೆ. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ? ಎರಡನೇ ದಿನವೂ ಜತ್ತ ಜಾಮೋಟಿಯ ರಾಷ್ಟ್ರೀಯ ಹೆದ್ದಾರಿ ಸಂಪರ್ಕ ಬಹುತೇಕವಾಗಿ ಕಡಿತಗೊಂಡಿದೆ. ಇದಕ್ಕೆ ಆ ಇದಕ್ಕೆ ಸಂಬಂಧಪಟ್ಟಂತೆ ರೈತರು ಕೂಡ ಈಗ
ಸೊ ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ಸಾವಿರಾರು ರೈತರು ಪ್ರತಿಭಟನೆಯಲ್ಲಿ ಯಾವ ರೀತಿ ನಿರತರಾಗಿದ್ದಾರೆ ಅಂತ. ಎರಡನೇ ದಿನವೂ ಕೂಡ ಜತ್ತ ಜಾಂಬೋಟಿ ರಾಷ್ಟ್ರೀಯ ಹೆದ್ದಾರಿಯನ್ನ ಇನ್ನು ಆ ಸಂಪರ್ಕವನ್ನೇ ಕಡಿತ ಮಾಡಿಬಿಟ್ಟಿದ್ದಾರೆ. ಎಲ್ಲರೂ ಕೂಡ ಯಾರು ಹೋಗಂಗಿಲ್ಲ, ಬರಂಗಿಲ್ಲ, ಆ ರೀತಿಯಾದಂತಹ ಸಿಚುವೇಶನ್ ಎದುರಾಗಿದೆ. ದರೂರ ಮತ್ತು ಹಲ್ಯಾಳ ನಡುವೆ ಕೃಷ್ಣಾ ನದಿ ಸೇತುವೆ ಕೂಡ ಆ ಸೇತುವೆ ಮೇಲೂ ಕೂಡ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಪ್ರಮುಖ ರಸ್ತೆಗಳನ್ನ ಬಂದ್ ಮಾಡಿದ್ದಾರೆ ರೈತರು. ರಸ್ತೆ ಬಂದ್ ಹಿನ್ನೆಲೆ ವಾಹನ ಸವಾರರಿಗೆ ಭಾರಿ ಪ್ರಾಬ್ಲಮ್ ಎದುರಾಗ್ತಾ ಇದೆ. ಆದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ರೈತರು ಕೆಲಸ ಕಾರ್ಯಗಳನ್ನ ಬಿಟ್ಟು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಿದ್ದಾರೆ. ಅನ್ನ ನೀರು ಇಲ್ಲದೆ ನಿರತರಾಗಿದ್ದಾರೆ ಪ್ರತಿಭಟನೆಯಲ್ಲಿ. ಬಟ್ ಸರ್ಕಾರಕ್ಕೆ ಕಿಂಚಿತ್ತೂ ಕೂಡ ಆ ಬೇಸರ ಇಲ್ಲ. ಸತ್ರೆ ಸಾಯಲಿ, ಬಿಟ್ರೆ ಬಿರ್ಲಿ, ನಮ್ಗೇನಾಗನ, ಇವ್ರು ಸತ್ರೆ ಇನ್ನೊಬ್ರು ಬರ್ತಾರೆ ಅನ್ನೋ ರೀತಿಯಲ್ಲಿ ನೆಗ್ಲಿಜೆನ್ಸಿಯನ್ನ ತೋರಿಸ್ತಾ ಇದೆ. ಬಹಳ ಬೇಸರವನ್ನ ಆ, ಉಂಟು ಮಾಡ್ತಾ ಇದೆ ಸರ್ಕಾರ. ಏನೇ ಆಗಿರ್ಬೋದು, ಸರ್ಕಾರದ ಈ ನಿರ್ಧಾರ ಎಲ್ರಿಗೂ ಕೂಡ ಒಂದು ರೀತಿಯಾದಂತಹ ಆ ಬಹಳ ಒಂದ್ ಕಡೆ ಏನಂತಂದ್ರೆ ನಿಕೃಷ್ಟ ಅನಿಸ್ತಾ ಇದೆ. ಏನಪ್ಪಾ ಇಂತಹ ಸರ್ಕಾರವನ್ನ ನಾವು ಅಧಿಕಾರಕ್ಕೆ ತಂದುವಲ್ಲ, ಇಂತಹ ಜನನಾಯಕರನ್ನ ನಾವು ಆಯ್ಕೆ ಮಾಡ್ಕೊಂಡ್ವಲ್ಲ, ನಮ್ಮ ಸಂಕಷ್ಟಕ್ಕೆ ಸ್ಪಂದಿಸಿದಂತಹ ನಾಯಕರನ್ನ ಆಯ್ಕೆ ಮಾಡಿಕೊಂಡು ನಮ್ಮ ಗುಂಡಿಯನ್ನ ನಾವೇ ತೋಡ್ಕೊಂಡ್ವಲ್ಲ ಅಂತ ಈಗೆಲ್ಲರೂ ಕೂಡ ಒಂದ್ ಕಡೆ ಅನ್ಕೊಳ್ಳುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏನೇ ಆಗಿರ್ಬೋದು, ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತ ಸುಮ್ನೆ ಸ್ಲೋಗನ್ ಹೇಳ್ಕೊಂಡು ಹೋಗೋದಲ್ಲ. ರೈತರು ನೋಡಿ ಸಾವಿರಾರು ಆ ರೈತರು ಜಮಾಯಿಸಿದ್ದಾರೆ, ಅವರ ಸಂಕಷ್ಟಗಳನ್ನ ಅವರ ಕಷ್ಟ ಕಾರ್ಪಣ್ಯಗಳನ್ನ ಈಡೇರಿಸಿ ಅಂತ ಒಂದಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಬಟ್ ಆ ಬೇಡಿಕೆಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಈಡೇರಿಸೋದಿಲ್ಲ ಅಂತ ಸರ್ಕಾರ ಈಗಾಗಲೇ ಒಂದ್ ತರ್ನಾದಂತ ಹೇಳಿಕೆಯನ್ನ ಕೊಟ್ಟು ಬಿಟ್ಟಿರುವಂತದ್ದು.
ಗುರ್ಲಾಪುರ ಕ್ರಾಸ್ನಲ್ಲಿ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ ರೈತರ ಹೋರಾಟ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಗ್ರಾಮ ಅರೆ ಬೆತ್ತಲೆಯಾಗಿ ಹೋರಾಟಕ್ಕಿಳಿದಿದ್ದಾರೆ ನೂರಾರು ರೈತರು. ಸರ್ಕಾರದ ವಿರುದ್ಧ ಅಧಿಕಾರ ಕೂಗಿ ಬೊಬ್ಬೆ ಹಾಕ್ತಿದ್ದಾರೆ ರೈತರು.
ಸೊ ಗುರ್ಲಾಪುರ ಕ್ರಾಸ್ ನಲ್ಲಿ ತೀವ್ರ ಸ್ವರೂಪವನ್ನು ಪಡ್ಕೊಳ್ತಾ ಇದೆ ರೈತರ ಹೋರಾಟ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಗ್ರಾಮದಲ್ಲಿ ದಗಸ್ ದಗಸ್ತಾ ಇದೆ ರೈತರ ಕಿಚ್ಚು. ಅರೆಬೆತ್ತಲೆಯಾಗಿ ಹೋರಾಟಕ್ಕೆ ಇಳಿದಿದ್ದಾರೆ ನೂರಾರು ರೈತರು. ಸರ್ಕಾರದ ವಿರುದ್ಧ ಅಧಿಕಾರವನ್ನ ಕೂಗಿ ಬೊಬ್ಬೆಯನ್ನು ಹಾಕ್ತಿದ್ದಾರೆ ರೈತರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತೇ ದರ ನಿಗದಿ ಮಾಡಲೇಬೇಕು ಅಂತ ಹೋರಾಟ ತೀವ್ರಗೊಂಡಿದೆ. ರೈತರು ಮಾತ್ರ ತಲೆ ಕೆಡಿಸ್ ರೈತರು ಮಾತ್ರ ತಲೆ ಕೆಡಿಸ್ಕೊಳ್ತಿದ್ದಾರೆ ವಿನಃ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ಇವತ್ತೇ ದರ ನಿಗದಿ ಆಗ್ಬೇಕು, ಮೂರುವರೆ ಸಾವಿರ ದರ ನಿಗದಿ ಆದ್ರೆ ನಾವಿಲ್ಲಿಂದ ಜಾಗ ಖಾಲಿ ಮಾಡ್ತೀವಿ, ಇಲ್ಲ ಅಂತಂದ್ರೆ ಎದ್ದು ಹೋಗದೇ ಇಲ್ಲ ಅಂತ ಮಹಾಂತೇಶ್ ಕಾಡಾಡಿ ಶಾಸಕರು ಕೂಡ ಮಾತಾಡಿದ್ದಾರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ. ಯಾಕಂತಂದ್ರೆ ರೈತರ ಪರವಾಗಿ ಈಗಾಗಲೇ ಬಿಜೆಪಿ ನಾಯಕರಾಗಿರುವಂತಹ ಬಿ ವೈ ವಿಜಯೇಂದ್ರ ಸೇರಿದಂತೆ ಆ ಮಹಾಂತೇಶ್ ಅವರು ಕೂಡ ಕೈ ಜೋಡಿಸಿದ್ದಾರೆ, ರೈತರ ಜೊತೆಯಲ್ಲೇ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಎಲ್ಲರೂ ಕೂಡ ಹೇಳ್ತಾ ಇರೋದಿಷ್ಟೇ ನೋಡಿ, ರೈತರ ಕಷ್ಟಕ್ಕೆ ಸ್ಪಂದಿಸಿ ರೈತರು ಆ ಕೇಳಿರುವಂತಹ ದರವನ್ನ ನಿಗದಿ ಮಾಡಿ. ಅವ್ರು ಕೇಳ್ತಾ ಇರೋದಿಷ್ಟೇ, ಮಹಾರಾಷ್ಟ್ರದಲ್ಲಿ ಏನು ಮೂರ್ ಸಾವಿರದ ಆರ್ನೂರು ರೂಪಾಯಿ ಬೆಲೆ ನಿಗದಿ ಮಾಡಿದ್ದೀರಲ್ಲ, ಕಬ್ಬಿನ ಬೆಳೆಗೆ ಬೆಲೆ ನಿಗದಿ ಮಾಡಿದ್ದೀರಲ್ಲ, ಅದೇ ರೀತಿ ನಮಗೂ ಕೂಡ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡಿ. ನಾವೇನು ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡಿ ಅಂತ ಹೇಳ್ತಾ ಇಲ್ಲ. ಈಗ ಮೂರ್ ಸಾವಿರದ ಇನ್ನೂರು ರೂಪಾಯಿ ಇದೆ, ಇನ್ನ ಮುನ್ನೂರು ರೂಪಾಯಿ ಜಾಸ್ತಿ ಮಾಡಿ ಸ್ವಾಮಿ ಅಂತ ಕೇಳ್ತಿದ್ದಾರೆ. ಬಟ್ ಅದ್ ಯಾವುದೇ ಕಾರಣಕ್ಕೂ ಕೂಡ ಆಗೋದೇ ಇಲ್ಲ ಅನ್ನುವ ರೀತಿಯಲ್ಲಿ ಸರ್ಕಾರ ವರ್ತನೆಯನ್ನ ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ, ನೋಡಿ ಇದಕ್ಕೂ ನಮಗೂ ಸಂಬಂಧ ಇಲ್ಲ, ನೀವೇನಾದ್ರೂ ಕೇಳ್ಬೇಕು ಅಂತಂದ್ರೆ ಕೇಂದ್ರದವರ ಹತ್ರ ಕೇಳ್ಕೊಳ್ಳಿ, ಅವರು ದರವನ್ನ ನಿಗದಿ ಮಾಡೋದು, ನಮ್ಮಿಂದ ಏನು ಆಗೋದಿಲ್ಲ, ನಾವು ಅಸಹಾಯಕರು ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಹಾಂತೇಶ್ ಕಾಡಾಡಿ ಅವರು ಶಾಸಕರು ಮಾತಾಡಿದ್ದಾರೆ. ಏನ್ ಮಾತಾಡಿದ್ರು ಹಾಗಾದ್ರೆ ಕೇಳೋಣ.
ಹಿಂಗಿದ್ದಾಗ ಅವ್ರದ್ದು ಫೈನಾನ್ಸಿಯಲಿ ಸಾಲ ಮಾಡಿರ್ತಾರೆ, ಸಾಲ ಮಾಡಿ ಕಬ್ಬು ಹಚ್ಚಿರ್ತಾರೆ, ಮತ್ತೆ ಎಲ್ಲಿ ಹಾಸ್ಪಿಟಲ್ ಬಿಲ್ಲು, ಮನಿದ ರೇಷನ್ ಬಿಲ್ಲು ಎಲ್ಲ ಕೊಡೋದಿರ್ತದೆ. ಅವ್ರು ಪ್ರೊಟೆಸ್ಟ್ ಮಾಡುವಂತ ಶಕ್ತಿ ಇರುವುದಿಲ್ಲ. ಆದ್ರೆ ಈ ಸಲ ರೈತರ ಸಂಘ ಒಂದು ದೃಢ ನಿಶ್ಚಯ ಮಾಡಿ ನಿಂತಿದ್ದಾರೆ. ಅದಕ್ಕೆ ಇವತ್ತು ಸರ್ಕಾರ ಇದು ಸ್ಪಂದನೆ ಮಾಡಲೇಬೇಕು. ಪ್ರತಿ ವರ್ಷ ತನಕ ಇಲ್ಲಪ್ಪ ಇವ್ರೇನ ಬಿಟ್ಟು ಹೋಗ್ತಾರ ಒಂದ್ ಐದ್ ದಿನ ಅಂತ ಹೇಳಿ ಒಂದು ಮನಸ್ಸದ ನನಗೂ ಅನ್ಸುತ್ತೆ. ಆದ್ರೂ ನಾನು ಇವತ್ತು ಸರ್ಕಾರ ವತಿಯಿಂದೆಲ್ಲ ರೈತರ ಪರವಾಗಿ ಮಾತಾಡೋ ಹೇಳಿ ಬಯಸ್ತೀನಿ. ಯಾಕಂದ್ರ ಸರ್ಕಾರ ಬದಲಾಗ್ತಾವ, ಆದ್ರ ರೈತರ ಜನಜೀವನ ಎಲ್ಲಾನು ಇಲ್ಲಿ ಉದ್ಯೋಗ ಎಲ್ಲ ರೈತರ ಮೇಲೆ ಅದ. ಇವತ್ತು ನಾನು ಡಾಕ್ಟರ್ ಆಗಿ ಏನಾದ್ರು ಇದೆಲ್ಲ ಹಾಸ್ಪಿಟಲ್ ಎಲ್ಲ ಕಟ್ಟಿದ್ರೆ ರೈತರು, ಇವತ್ತು ರೈತರು ಕಬ್ಬು ಕೊಡ್ಲಿಕ್ಕೆ ನಮ್ಮ ಹಾಸ್ಪಿಟಲ್ ಅಡ್ಮಿಟ್ ಆಗುದಿಲ್ಲ, ಇಂಥ ಪರಿಸ್ಥಿತಿ ಅದ. ಆ ದಯವಿಟ್ಟು ಇವತ್ತು ಉಸ್ತುವಾರಿ ಮುಖ್ಯಮಂತ್ರಿಗಳು ಬರೋದು ಕಷ್ಟ ಅದ. ಯಾಕಂದ್ರೆ ಅವರು ಒಬ್ಬ ಮಾಲೀಕರಾಗಿರೋದ್ರಿಂದ ಯಾವ ರೀತಿ ಕನ್ವಿನ್ಸ್ ಮಾಡೋ ಅನ್ನೋದು. ಆದ್ರ ಬೇರೆ ಒಬ್ಬರ ಯಾರಾದ್ರೂ ಮಿನಿಸ್ಟರ್ ಆಗ್ಲಿ, ಎಮ್ ಎಲ್ ಎಗಳಾಗ್ಲಿ ಬಂದು ಸಪೋರ್ಟ್ ಮಾಡ್ಬೇಕು, ಮತ್ತೆ ಮಿನಿಸ್ಟ್ರು ಬರ್ಬೇಕು. ಮತ್ತೆ ಇದು ಕರ್ನಾಟಕ ಸರ್ಕಾರದ ಅಷ್ಟೇ ಅಲ್ಲ, ಇನ್ನೊಂದು ಹೇಳ ಬಯಸ್ತೀನಿ, ಇದು ಸೆಂಟ್ರಲ್ ಗೌರ್ಮೆಂಟ್ದು ಅದ. ಇವತ್ತು ಅವ್ರು ನಮ್ಮ ಸರ್ಕಾರ ಐತೆ ಅಂತ ಹೇಳಿ ಅವ್ರು ಬಂದ ಏನು ಮಾತಾಡೋದು ಸರಿಯಲ್ಲ. ಆ ನನಗನ್ಸುತ್ತೆ ಎರಡೂ ಕೂಡಿ ಒಂದು ಸಂಧಾನದ ಹೊತ್ತಂದ್ರ ರೈತರಿಗೆ ಒಳ್ಳೇದಾಗಬೇಕು. ಯಾಕಂದ್ರೆ ಹಿಂದ ಮುಂದ ಸರಿಯಾಕಾಗುತ್ತೆ. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಹೆಚ್ಚು ಟ್ಯಾಕ್ಸ್ ಹೋಗ್ತದೆ, ಹೆಚ್ಚು ಹೇಳಿ ಟ್ಯಾಕ್ಸ್ ಹೋಗಿ ಏನಾದರೂ ಈಗ ಸಕ್ಕರೆ ಎಕ್ಸ್ಪೋರ್ಟ್ ಮಾಡಕ್ಕೆ ಆಲ್ರೆಡಿ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟದ. ಇವತ್ತು ಮೂವತ್ತೇಳಕ್ಕೆ ರೂಪಾಯಿ ಪರ್ ಕೆ ಜಿ ಅದ. ಸೆಂಟ್ರಲ್ ಏನಾದರೂ ಸಬ್ಸಿಡಿ ಹೆಚ್ಚು ಮಾಡ್ಬೋದು, ಅಥವಾ ನಮ್ಮ ಸ್ಟೇಟ್ ಗೌರ್ಮೆಂಟ್ ರೈತರಿಗೆ ಪ್ರತಿ ಟನ್ ಇಷ್ಟು ಇಷ್ಟು ಇಂತಿಷ್ಟು ಅಂತ ಹೇಳಿ ಏನಾರ ಬಿಲ್ ಕೊಡ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯ ಲಾಸ್ಟ್ ಟೈಮ್ ಮಾಡಿದ್ರು ಇದು, ಪ್ರತಿ ಟನ್ನಿಗೆ ಒಂದು ನೂರು ರೂಪಾಯಿ ಐವತ್ತು ರೂಪಾಯಿ ಘೋಷಣೆ ಮಾಡಿದ್ರು. ಈ ರೀತಿ ಈ ರೀತಿ ಒಂದು ಘೋಷಣೆ ಮಾಡಿ ಮತ್ತೆ ಹೆಚ್ಚು ಕಡಿಮೆ ಒಂದು ಮೂರ್ ಸಾವಿರ ನಾಲ್ಕುನೂರು ತನಕ ತಂದ್ರೂ ರೈತರು ಇವತ್ತು ಖುಷಿ ಆಗ್ತಾರ, ಮತ್ತೆ ಇದು ಎಲ್ಲರಿಗೂ ಒಳ್ಳೇದಾಗ್ತದೆ. ಹಿಂಗಿದ್ದಾಗ ಅವ್ರದ್ದು ಫೈನಾನ್ಸಿಯಲಿ ಸಾಲ.
ಬಿ ವೈ ವಿಜಯೇಂದ್ರ ಅವರು ಕಬ್ಬು ಬೆಲ್ಲ ಕೊಟ್ಟು ವಿಜಯೇಂದ್ರ ಅವರ ಹುಟ್ಟುಹಬ್ಬ ಆಚರಣೆ ಆಗಿದೆ. ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ. ಇವತ್ತು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು, ರೈತರಿಗೆ ಸಾಥನ್ನ ನೀಡಿದ್ದಾರೆ ಬಿಜೆಪಿಯ ರಾಜ್ಯಾಧ್ಯಕ್ಷ. ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಇವತ್ತು ಬಿವೈ ವಿಜಯೇಂದ್ರ ಅವರು ರೈತರ ಜೊತೆ ಜೊತೆಯಲ್ಲೇ ಹೆಜ್ಜೆ ಹಾಕಿದ್ದಾರೆ. ಕಬ್ಬು ಬೆಲ್ಲ ಕೊಟ್ಟು ಹುಟ್ಟುಹಬ್ಬವನ್ನ ಆಚರಣೆ ಮಾಡಿಕೊಂಡಿದ್ದಾರೆ. ಲಕ್ಸುರಿಯಸ್ ಆಗಿ ಬ್ಯಾಂಗ್ಳೂರ್ನಲ್ಲಿ ಬಿವೈ ವಿಜಯೇಂದ್ರ ಅವರು ಹಾರ ತುರಾಯಿಗಳನ್ನ ಹಾಕ್ಸ್ಕೊಳ್ಳೋದ್ರ ಮುಖಾಂತರ, ಕೇಕ್ ಕಟ್ಟಿಂಗ್ ಮಾಡೋದ್ರ ಮುಖಾಂತರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ರು ಪ್ರತಿ ಬಾರಿ. ಆದ್ರೆ ಈ ಬಾರಿ ಹಾಗಲ್ಲ.
ರೈತರಿಗೆ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಧ್ವನಿಯನ್ನ ಎತ್ತೋದ್ರ ಮುಖಾಂತರ ಇವತ್ತು ಕಬ್ಬು ಹಾಗೆ ಬೆಲ್ಲವನ್ನ ಕೊಟ್ಟು ಇವತ್ತು ಸಿಹಿಯನ್ನ ಹಂಚಿದ್ದಾರೆ. ಹುಟ್ಟುಹಬ್ಬವನ್ನ ಇದೇ ರೀತಿ ಆಚರಣೆ ಮಾಡಿದ್ದಾರೆ. ಎಲ್ಲೆಲ್ಲೂ ಕೂಡ ಕಣ್ಣಿಗೆ ಹಸಿರು ಶಾಲುಗಳ ನರ್ತನ ನಾವು ಗಮನಿಸಬಹುದು. ಬಿ ವೈ ವಿಜಯೇಂದ್ರ ಅವರು ತಿಲಕವನ್ನ ಇಟ್ಟು ಇವತ್ತು ಕಬ್ಬು ಹಾಗೆ ಬೆಲ್ಲವನ್ನ ವಿತರಣೆ ಮಾಡುವುದರ ಮುಖಾಂತರ ಇದೇ ಸಿಹಿ ಇದೇ ಕೇಕ್ ಅನ್ನೋ ರೀತಿಯಲ್ಲಿ ಎಲ್ರಿಗೂ ಕೂಡ ಸಿಹಿಯನ್ನ ಹಂಚ್ತಾ ಇರುವಂತಹ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದೀವಿ. ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆಗೆ ಸಾಥನ್ನ ಕೊಟ್ಟಿದ್ದಾರೆ ಬಿ ವೈ ವಿಜಯೇಂದ್ರ. ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಮಾತಾಡಿದ್ದಾರೆ, ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ, ರೈತರ ಪರ ಮಾತಾಡಿದ್ದಾರೆ. ಏನ್ ಮಾತಾಡಿದ್ರು ಹಾಗಾದ್ರೆ, ಏನ್ ಮಾತಾಡಿದ್ರು ಅನ್ನೋದು ಕೂಡ ನಾವು ಗಮನಿಸಬೇಕಾಗುತ್ತೆ. ಯಾಕಂತಂದ್ರೆ ನೋಡಿ, ಒಂದ್ ಕಡೆ ರೈತರು ದೊಡ್ಡ ಮಟ್ಟದಲ್ಲಿ ಅಹೋರಾತ್ರಿ ಧರಣಿಯನ್ನ ನಡೆಸೋದ್ರ ಜೊತೆ ಜೊತೆಗೆ ನಿನ್ನೆಯಿಂದಲೂ ಕೂಡ ನಿರಂತರವಾಗಿ ಮಾತಾಡ್ತಾನೆ ಇದ್ದಾರೆ, ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ. ಯತೀಂದ್ರ ಅವರು ಹೇಳ್ತಾ ಇರೋದು, ಸಾರಿ ಬಿ ವೈ ವಿಜಯೇಂದ್ರ ಅವರು ಹೇಳ್ತಾ ಇರೋದು ಇಷ್ಟೇ. ಯಾಕಂತಂದ್ರೆ ಮೂರುವರೆ ಸಾವಿರ ರೂಪಾಯಿಯಷ್ಟು ಬೆಲೆಯನ್ನ ನಿಗದಿ ಮಾಡಿ ಅಷ್ಟೇ ಕೇಳ್ತಾ ಇದ್ದಾರೆ ರೈತರು ವಿನಃ ಬೇರೆ ಏನಾದ್ರೂ ಕೇಳ್ತಾ ಇದ್ದಾರಾ? ನಿಮ್ಮ ಮನೆಯ ಆಸ್ತಿ ಏನಾದ್ರೂ ಕೊಡಿ ಅಂತ ಕೇಳ್ತಿದ್ದಾರಾ? ಇಲ್ಲ ಅಲ್ವಾ? ಕೇಳ್ತಾ ಇರೋದು ಇಷ್ಟೇ, ನಮ್ಮ ಬೆಳೆಗೆ ನಿಗದಿತ ಬೆಲೆಯನ್ನ ಫಿಕ್ಸ್ ಮಾಡಿ ಇಷ್ಟೇ ನಾವು ಕೇಳ್ತಾ ಇರೋದು, ಇದನ್ನ ಬಿಟ್ಟರೆ ನಾವೇನು ಕೇಳ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಬಿ ವೈ ವಿಜಯೇಂದ್ರ ಅವರು ಕೂಡ ಅದೇ ನುಡಿಯ ಮೇಲೆ ನಿಂತಿದ್ದಾರೆ. ನೋಡ, ಹಾಗಾದ್ರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಯಾವ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅಥವಾ ಕೇಂದ್ರ ಸರ್ಕಾರದ ಮೇಲೆ ಬೊಟ್ಟು ತೋರಿಸಿ ಸೈಲೆಂಟ್ ಆಗುತ್ತಾ ಏನು ಅಂತ. ಸೊ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ರೈತ ಸಮುದಾಯದ ನಾಯಕರೊಬ್ರು ಅಂದ್ರೆ ಶಶಿಕುಮಾರ್ ಅವರು ಮಾತಾಡಿದ್ದಾರೆ ರೈತರ ಪರವಾಗಿ. ಏನ್ ಮಾತಾಡಿದ್ರು ಹಾಗಾದ್ರೆ ಕೇಳೋಣ.
ಬೆಂಗಳೂರೊಳಗ್ ಕುಂಡ್ರಲಾರ್ದ ಗುರ್ಲಾಪುರ ಕ್ರಾಸ್ನೊಳಗ ರೈತರ ಜೊತೆ ರಸ್ತೆ ಮ್ಯಾಗ ನಾನು ಕುಂಡಿರ್ತೀನಿ ಅಂತ ಹೇಳಿ ಇಲ್ಲೇ ರಾತ್ರಿ ವಾಸ್ತವ್ಯ ಮಾಡಿ ನಮಗ ಬೆಂಬಲವನ್ನು ಕೊಟ್ಟಿರ್ತಕ್ಕಂತ ಬಿ ವೈ ವಿಜೇಂದ್ರ ಸರ್ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನ ತಮ್ಮೆಲ್ಲರ ಪರವಾಗಿ ಸಲ್ಲಿಸ್ತೀನಿ. ಸರ್, ನಾವ್ ಯಾಕೆ ಕೇಕ್ ಕಟ್ ಮಾಡ್ಲಿಲ್ಲ, ಮಾಲಿ ಹಾಕ್ಲಿಲ್ಲ ಅಂತಂದ್ರ ಪ್ರೊಫೆಸರ್ ನಂಜುಂಡು ಸ್ವಾಮಿ ಅವರು ರೈತ ಕುಲದ ದೇವರು, ರೈತ ಚೇತನ, ಮಾಲಿ ಹಾಕುವಂಗಿಲ್ಲ, ಆಡಂಬರ ಮಾಡುವಂಗಿಲ್ಲ ಅಂತೇಳಿ ಮೊದಲಿಂದ ಪದ್ಧತಿ ಬಂದದ. ಅದೇ ತತ್ವ ಸಿದ್ಧಾಂತದ ಮೇಲೆ ನಾ ಇವತ್ತು ಬೆಲ್ಲವನ್ನ ಕೊಟ್ಟಿವಿ, ಪೇಡೆ ತಿನ್ಸಿವಿ, ಹಸಿರು ಶಾಲ್ ಹಾಕಿವಿ ಅಂದ್ರ ಇದೆಲ್ಲ ರೈತರ ಆಶಾವಾದಿ ಆಗಿರ್ತಕ್ಕಂಥ ಕಬ್ಬಿಗೆ ನಿಮ್ಮಿಂದಾದ್ರೂ ನ್ಯಾಯ ಸಿಗಲಿ ಅಂತೇಳಿ ಕೊಟ್ಟಿವಿ. ಅದಕ್ಕಾಗಿ ನಮ್ಮೆಲ್ಲರ ಪರವಾಗಿ ನೀವು ಗಟ್ಟಿ ಧ್ವನಿ ಎತ್ತಿರ ನಮ್ಗೆ ನೂರಕ್ಕೂ ನೂರು ವಿಶ್ವಾಸ ಬಂದದ. ಯಾಕಂತಂದ್ರ ಯಾವುದೇ ರಾಜಕೀಯ ವ್ಯಕ್ತಿ ಬಂದ್ರು ಐದು ನಿಮಿಷ ನಿಂತು ಓಡಿ ಹೋಗಾಕತ್ಯಾರ. ನೀವು ವಾಸ್ತವ ಮಾಡಿರಿ, ಇಲ್ಲೇ ಊಟ ಮಾಡಿರಿ, ಎಲ್ಲಾ ಮುಖಂಡರ ಬೆಂಬಲ ಕೊಟ್ಟಿರಿ. ನಿನ್ನೆ ಕೂಡ ವಿನಂತಿ ಮಾಡ್ಕೊಂಡಿನಿ, ಈರಣ್ಣ ಕಡಾಡಿ ಸಾಹೇಬರ ನೇತೃತ್ವದೊಳಗ, ನಮ್ ಪಿ ರಾಜು ಸರ್ ನೇತೃತ್ವದೊಳಗ ನೀವು ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಚೆನ್ನಮ್ಮ ರಾಯಣ್ಣನ ನಾಡಿನೊಳಗ ಡಿಸೆಂಬರ್ದೊಳಗ ಏನಾದ್ರೂ ಒಂದು ಇತಿಹಾಸ ನಿರ್ಮಾಣವಾಗುವಾಗ ನೀವು ಬೆಂಬಲ ಕೊಡ್ರಿ ಅಂತೇಳಿ ವಿನಂತಿ ಮಾಡಿಕೊಂಡು ಇಡೀ ಸಮಸ್ತ ಎಲ್ಲ ಹೋರಾಟಗಾರರ ಪರವಾಗಿ, ಕಬ್ಬು ಬೆಳೆಗಾರರ ಪರವಾಗಿ, ಸಮಸ್ತ ಅನ್ನದಾತರ ಪರವಾಗಿ ಪೂಜಾರಿ ಅವರ ನೇತೃತ್ವದೊಳಗೆ ಮತ್ತೊಮ್ಮೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ನೇರವಾಗಿ ಅವ್ರಿಗೆ ಕೊಡೋಣ ಸರ್.
ನೋಡಿ, ಮುಂದುವರೆದಿದೆ ಕಬ್ಬು ಬೆಳೆಗಾರರ ಪ್ರತಿಭಟನೆ, ನಿಲ್ತಾನೇ ಇಲ್ಲ. ಶ್ರೀರಾಮ ಸೇನೆ ರಾಜ್ಯಾಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರು ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ಪ್ರಮೋದ್ ಮುತಾಲಿಕ್ ಅವರು ಕೂಡ ರೈತರ ಹೋರಾಟಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಮುತಾಲಿಕ್ ಜಿ. ರೈತರ ಶಾಪ ಈ ಸರ್ಕಾರಕ್ಕೆ ತಟ್ಟದೆ ಬಿಡೋದು ಅಂತ ಮುತಾಲಿಕ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಮುಂದುವರೆದಿದೆ ಕಬ್ಬು ಬೆಳೆಗಾರರ ಪ್ರತಿಭಟನೆ. ಈಗಾಗಲೇ ಬಿವೈ ವಿಜಯೇಂದ್ರ ಸೇರಿದಂತೆ ಅನೇಕ ಅನೇಕರು ಭಾಗಿಯಾಗಿದ್ರು. ಸರ್ಕಾರಕ್ಕೆ ಚೀಮಾರಿಯನ್ನ ಹಾಕುವಂತ ಕೆಲಸ ಕೂಡ ಆಗ್ತಾ ಇತ್ತು. ಈಗ ರೈತ ಹೋರಾಟಕ್ಕೆ ಮುತಾಲಿಕ್ ಅವರು ಕೂಡ ಬೆಂಬಲವನ್ನ ಸೂಚಿಸಿರುವಂತದ್ದು. ರೈತರ ಶಾಪ ಈ ಸರ್ಕಾರಕ್ಕೆ ತಟ್ಟದೆ ಬಿಡೋದಿಲ್ಲ, ತಟ್ಟೆ ತಟ್ಟತೆ ನೋಡ್ತಾ ಇರಿ ಅಂತ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಮುತಾಲಿಕ್. ರೈತರ ಹಿಡಿ ಶಾಪ ನಿಮ್ಮನ್ನ ತಟ್ಟದೆ ಬಿಡೋದಿಲ್ಲ, ನೋಡ್ತಾ ಇರಿ. ರಾಜ್ಯದ ರೈತರನ್ನ ಏನ್ ಅನ್ಕೊಂಡಿದ್ದೀರಿ? ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷ ಪ್ರಮೋದ್ ಮುತಾಲಿಕ್ ಜಿ ಅವರು ಕೂಡ ಬೆಂಬಲವನ್ನ ಸೂಚಿಸಿರುವಂತದ್ದು. ರೈತರ ಹೋರಾಟಕ್ಕೆ ಬೆಂಬಲ ಸೂಚಿಸೋದ್ರ ಮುಖಾಂತರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರೈತರ ಶಾಪ ಈ ಸರ್ಕಾರಕ್ಕೆ ತಟ್ಟೆ ತಟ್ಟುತ್ತೆ, ಕಾಯ್ತಾ ಇರಿ. ರೈತರನ್ನ ಈ ರೀತಿ ನಡೆಸ್ಕೊಳ್ತಾ ಇದ್ದೀರಿ, ರೈತರನ್ನ ಕಡೆಗಣಿಸ್ತಾ ಇದ್ದೀರಿ ಅಂತ ಇವತ್ತು ಪ್ರತಿಭಟನಾ ರೈತರೊಂದಿಗೆ ಹೆಜ್ಜೆಯನ್ನ ಹಾಕೋದ್ರ ಮುಖಾಂತರ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮುತಾಲಿಕ್ ಅವರು. ನೋಡಿ, ಯಾವಾಗ್ಲೂ ಕೂಡ ಹಿಂದುತ್ವದ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಧ್ವನಿಯನ್ನ ಎತ್ತುವಂತಹ ನಾಯಕರು ಇವತ್ತು ರೈತರ ಪರವಾಗಿ ರೈತರ ಶಾಲುವನ್ನ ಹಾಕೊಳ್ಳೋದ್ರ ಮುಖಾಂತರ ರೈತರ ಪರವಾಗಿ ಹೆಜ್ಜೆಯನ್ನ ಹಾಕಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಚೀಮಾರಿಯನ್ನ ಹಾಕಿದ್ದಾರೆ.
ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತಹ ರೈತರ ಪರ ಈಗ ನಿಂತ್ಕೊಂಡಿದ್ದಾರೆ ಮುತಾಲಿಕ್ ಅವರು. ಸರ್ಕಾರದ ವಿರುದ್ಧ.
ನಮ್ಮ ಇಡೀ ವೇದಿಕೆ ಪರವಾಗಿ ಇವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ಬಂದಿರ್ತಕ್ಕಂಥ ನನ್ನ ಬೇರೆ ಬೇರೆ ಬಾಗಲಕೋಟೆ ದಯವಿಟ್ಟು ನಮ್ಮ ಇಡೀ ವೇದಿಕೆ ಪರವಾಗಿ ಇವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ
ಜೈ ಜವಾನ್ ಜೈ ಕಿಸಾನ್ ಅನ್ನೋದು ಏನು ಬರೀ ಹೇಳಿಕೆಗೆ ಮಾತ್ರ ಸೀಮಿತ ಆಗಬಾರದು. ರೈತರಿಗೆ ಅವರು ಕೇಳಿರುವಂತಹ ಬೇಡಿಕೆಗಳನ್ನ ಈಡೇರಿಸೋದ್ರ ಜವಾಬ್ದಾರಿಯನ್ನು ಕೂಡ ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರ ತಗೋಬೇಕು. ರಾಜ್ಯದಲ್ಲಿ ಆಗ್ತಾ ಇರುವಂತಹ ಆತ್ಮಹತ್ಯೆಗಳು ಕಡಿಮೆ ಆಗ್ಲೇಬೇಕಾಗಿದೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಇಡೀ ರಾಜ್ಯದ ಜನತೆಯ ಚಿತ್ತವೂ ಕೂಡ ರೈತರತ್ತ ಇರುವಂತದ್ದು. ರೈತರು ಕೇಳಿರುವಂತಹ ಬೇಡಿಕೆಗಳು ಈಡೇರಿಕೆ ಆಗುತ್ತಾ ಇಲ್ವಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದಷ್ಟೇ ನೋಡ್ಬೇಕಾಗಿದೆ. ಇದಾಗಿತ್ತು ಈವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ Rebel TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.